ಹಾಯ್ ಹಲೋ, ಸ್ವಾತಿ ಕನ್ನಡ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಒಂದು ಸಬ್ಸ್ಕ್ರೈಬರ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಏನು ಅವರು ಸೆಲೆಬ್ರೇಟ್ ಮಾಡಿದಾರೋ ಒಂದಷ್ಟು ಫೋಟೋಗಳನ್ನ ನಾನು ನಿಮಗೆ ಹಾಕ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರಿಗೆಲ್ಲ ನಿಮಗೆ ಫೋಟೋಗಳು ಕಳಿಸ್ಬೇಕು ಅಂತಿದ್ದರೆ ನೀವು ಖಂಡಿತವಾಗ್ಲೂ ಕಳಿಸ್ಬಹುದು. ನೋಡಿ, ಇಲ್ಲಿ ತುಂಬ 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 ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ವರಲಕ್ಷ್ಮಿ ಹಬ್ಬವನ್ನು. ತುಂಬ ಗ್ರ್ಯಾಂಡಾಗಿ ಕೂಡ ಎಷ್ಟು ಚಂದ ಲಕ್ಷ್ಮೀ ಅಮ್ಮನವ್ರನ್ನ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತುಂಬ ಅಂದರೆ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಷ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗಾಗಿ ನಾನು ಬರೀ ಇದರಲ್ಲಿ ಯಾವುದೇ ಇನ್ಫಾರ್ಮೇಷನ್ ಆಗಲಿ ಏನೂ ನಾನು ಕೊಟ್ಟಿಲ್ಲ. ಜಸ್ಟ್ ಎಲ್ಲರೂ ಫೋಟೋಗಳನ್ನ ಕಳಿಸಿದ್ದನ್ನು ಶೇರ್ ಮಾಡಿದ್ದೀನಿ ಅಷ್ಟೇ. ಮುಂದೆ ಮ್ಯೂಸಿಕನ್ನು ಕೊಡ್ತೀನಿ. ಖಂಡಿತವಾಗ್ಲೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಕನ್ನಡ ಬ್ಲಾಗ್ ಎಲ್ಲರೂ ಸಪೋರ್ಟ್ ಮಾಡಿ. ಯಾವ ಥರ ವೀಡಿಯೋಗಳು ಬೇಕು ಅಂತೇಳಿ ಸಹ ನೀವು ಕಮೆಂಟನ್ನು ಮಾಡಿ ಬರೆದು ತಿಳಿಸಬಹುದು. ನಿಮಗೆ ಅಡುಗೆ ರಿಲೇಟೆಡ್ ಬೇಕಾ, ಟಿಪ್ಸ್ ಬೇಕಾ, ಮತ್ತು ಟಿಫನ್ ಬಾಕ್ಸ್ಗೆ ಇವಾಗ ಮಕ್ಕಳಿಗೆಲ್ಲ ನಾವು ಬಾಕ್ಸ್ ರೆಡಿ ಮಾಡ್ತೀವಲ್ಲ ಆ ರೀತಿ ಬೇಕಾ, ಮತ್ತು ನಾನು ಟೈಲರಿಂಗ್ ಸಹ ಮಾಡ್ತೀನಿ. ಹಾಗಾಗಿ ನಿಮಗೆ ಯಾವ ವೀಡಿಯೋ ಬೇಕು ಅನ್ನೋದನ್ನು ಖಂಡಿತವಾಗ್ಲೂ ನೀವು DM ಮಾಡಿದ್ರೆ ನಾನು ಅದೇ ರೀತಿ ವೀಡಿಯೋಗಳನ್ನ ಹಾಕ್ತೀನಿ ಅಂತೇಳಿ ಹೇಳ್ತೀನಿ. ಬನ್ನಿ ಇವಾಗ ನೋಡಿ, ಎಲ್ಲರೂ ಖುಷಿ ಪಡಿ. ಮತ್ತು ಫೋಟೋಗಳಿದ್ರು ಕೂಡ ನೀವು ಇಲ್ಲಿ ಕಳಿಸ್ಕೊಡಿ ನನಗೆ. ಇಷ್ಟು ನೋಡಿ, ಮ್ಯೂಸಿಕ್ ಹಾಕ್ತೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ತಾಯಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಮತ್ತು ಸಿರಿ ಸಂಪತ್ತು ಆಯುಷ್ ಆರೋಗ್ಯವನ್ನು ಕೊಟ್ಟು ಸದಾಕಾಲ ಲಕ್ಷ್ಮೀ ಅಮ್ಮನವರು ನಮ್ಮನೆಯಲ್ಲೂ ಸಹ ನಿಮ್ಮ ಮನೆಯಲ್ಲೂ ಸಹ ತುಂಬಿ ತುಳುಕಲಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಲಕ್ಷ್ಮೀ ಅಮ್ಮನವರು ಸದಾಕಾಲ ಖುಷಿ ಖುಷಿಯಾಗಿ ಅವ್ರ ಮನೆಯಲ್ಲಿ ಸದಾಕಾಲ ನೆಲೆಸಲಿ ಅಂಥೇಳಿ ಕೇಳ್ಕೊಳ್ತೀನಿ. ಯಾಕಂದರೆ ದುಡ್ಡು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಎಲ್ಲರಿಗೂ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಎಲ್ಲರ ಮನೆಯಲ್ಲೂ ತಾಯಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ ಅಂಥೇಳಿ ನಾನು ಕೇಳ್ಕೊಳ್ತೀನಿ. ಮತ್ತು ನಿಮಗೆ ಯಾವ ರೀತಿ ಬೇಕು ಅನ್ನೋದನ್ನು ಖಂಡಿತವಾಗ್ಲೂ ಮತ್ತೆ ನಾನು ಹೇಳ್ತಾ ಇದ್ದೀನಿ, ರಿಪೀಟೆಡ್ ಆಗೋಯಿತು, ನಿಮಗೂ ಬೋರ್ ಆಗ್ಬೋದು, ಏನು ಇವರು ಪದೇ ಪದೇ ಹೇಳಿದ್ದನ್ನೇ ಹೇಳ್ತಾರೆ ಅಂಥೇಳಿ. ವಿಡಿಯೋ ಇಷ್ಟ ಆದರೆ ಮತ್ತೆ like, share, comment, subscribe. Subscribe ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ದುಡ್ಡು.